ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಇವತ್ತು ಸೋಮವಾರ ಆಗಿರೋದ್ರಿಂದ ಸೋಮವಾರ ಮಾರ್ಕೆಟು ಬ್ಯಾಡಗಿರಿ ಇರುತ್ತೆ, ಅದ್ರ ಜೊತೆಗೇ ಗುಂಟೂರು ಮಾರ್ಕೆಟು ಮತ್ತು ವಾರಂಗಲ್ ಖಮ್ಮಂ ಮಾರ್ಕೆಟದ್ದು ಇರುತ್ತೆ. ಸೊ ಈ ನಾಲ್ಕು ಮಾರ್ಕೆಟಿಂದು ಇವತ್ತು ಮಾರ್ಕೆಟಲ್ಲಿ ಯಾವ್ಯಾವ ರೀತಿ ಟೈಪ್ ಮೆಣಸಿನಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ನಾವು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ನಾವು ಇವತ್ತು ಮೊದಲನೇದಾಗಿ ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಇವತ್ತು ಸೋಮವಾರ ಬ್ಯಾಡಗಿ ಮಾರ್ಕೆಟಲ್ಲಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ನಲವತ್ತೊಂದು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಎಲ್ಲಿ? ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಸೊ ಮೊದಲನೇದಾಗಿ ಇವತ್ತು ನಲವತ್ತೊಂದು ಸಾವಿರ ಚೀಲಗಳಲ್ಲಿ ಮೊದಲನೇದಾಗಿ ಡಬ್ಬಿಕಾಯಿ ನೋಡೋಣ. ಸೊ ಡಬ್ಬಿಕಾಯಿ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಸಾವಿರದಿಂದ ಹಿಡಿದು ಮೂವತ್ತೈದು ಸಾವಿರದವರೆಗೂ ಹೈಯೆಸ್ಟ್ ಮಾರ್ಕೆಟ್ ರೇಟ್ ನಡೆದಿದೆ ಡಬ್ಬಿದು ಗುಂಡ್ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಡಬ್ಬಿದು ಮೀಡಿಯಮ್ ಅಂದರೆ ಟಾಪ್ ಕೊಟ್ಟರು ಟಾಪ್ ಕ್ವಾಲಿಟಿ ಪ್ರೈಸ್ ಇಪ್ಪತ್ತೊಂಬತ್ತು ಸಾವಿರದಿಂದ ಹಿಡಿದು ಮೂವತ್ತೈದು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸು ಡಬ್ಬಿದು. ಬಟ್ ಡಬ್ಬಿ ಮೀಡಿಯಮ್ ಕಾಯಿ ಬಂದ್ಬಿಟ್ಟು ಯಾವ ರೀತಿ ಇದಾವೆ ಅಂದರೆ ಇಪ್ಪತ್ನಾಲ್ಕು ಸಾವಿರದಿಂದ ಹಿಡಿದು ಇಪ್ಪತ್ತೇಳು ಸಾವಿರದವರೆಗೆ ಡಬ್ಬಿ ಮೀಡಿಯಮ್ ಕಾಯಿಗಳ ಮಾರಾಟ ಆಗ್ತಾ ಇದೆ. But top quality number one quality ಬಂದ್ಬಿಟ್ಟು ಮೂವತ್ತು ಐದು ಸಾವಿರ ಹೈಯೆಸ್ಟ್ ಪ್ರೈಸು ಬ್ಯಾಡಗಿ ಮಾರ್ಕೆಟಲ್ಲಿ. ಇನ್ನು ಮೀಡಿಯಮ್ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಸಾವಿರದಿಂದ ಹಿಡಿದು ಇಪ್ಪತ್ತೇಳು ಸಾವಿರದವರೆಗೆ ಮಾರಾಟ ಆಗಿದೆ, ಓಕೆನಾ? ನೆಕ್ಸ್ಟ್ ಕಡ್ಡಿ. ಸೊ ಕಡ್ಡಿ ಬಂದ್ಬಿಟ್ಟು ಟಾಪ್ ಕ್ವಾಲಿಟಿ ಯಾವ ರೀತಿ ಮಾರಾಟ ಆಗಿದೆ ಅಂದರೆ ಇಪ್ಪತ್ತೆರಡು ಸಾವಿರದಿಂದ ಹಿಡಿದು ಇಪ್ಪತ್ತೇಳು ಸಾವಿರದವರೆಗೆ ಇವತ್ತು ಹೈಯೆಸ್ಟ್ ಮಾರ್ಕೆಟ್ ನಡೆದಿದೆ ಗುಂಡ್ ಬ್ಯಾಡಗಿ ಮಾರ್ಕೆಟಲ್ಲಿ ಕಡ್ಡಿಗಾಯಿದು, ಓಕೆನಾ? ಇಪ್ಪತ್ತೆರಡು ಸಾವಿರದಿಂದ ಹಿಡಿದು ಇಪ್ಪತ್ತೇಳು ಸಾವಿರ ಟಾಪ್ ಕ್ವಾಲಿಟಿ ರೇಟು ಮಾರ್ಕೆಟಲ್ಲಿ ನಡೀತಿದೆ. ಬಟ್ ಆದರೆ ಕಡ್ಡಿ ಮೀಡಿಯಮ್ ಕಾಯಿಗಳ ಬೆಲೆ ಯಾವ ರೀತಿ ಇದೆ ಅಂದರೆ ಅಂದರೆ ಮೀಡಿಯಮ್ ಕಾಯಿ ಅಂದರೆ ಸ್ವಲ್ಪ ಕಲರ್ ಇರಲೇ ಇರೋದಂಥವು, ರಿಂಗ್ ಆಗದೆ ಇರತಕ್ಕಂಥವು, ಸ್ವಲ್ಪ ಪೂರ್ ಕ್ವಾಲಿಟಿ ಇರ್ತಕ್ಕಂಥವು, ಈ ರೀತಿ ಕಡ್ಡಿಕಾಯಿ ಬಂದ್ಬಿಟ್ಟು ಹದಿನೈದು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದವರೆಗೆ ಮಾರಾಟ ಆಗಿದೆ, ಓಕೆನಾ? ಹದಿನೈದು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರ ಕಡ್ಡಿ ಮೀಡಿಯಮ್. ಬಟ್ ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಇಪ್ಪತ್ತೆರಡು ಸಾವಿರದಿಂದ ಹಿಡಿದು ಇಪ್ಪತ್ತೇಳು ಸಾವಿರದವರೆಗೆ ಕಡ್ಡಿಗಾಯಿ ಮಾರಾಟ ಆಗಿದೆ, ಓಕೆನಾ? Next double five three one seeds ಕಾಯಿ. ನೆಕ್ಸ್ಟು ಈ ಡಬಲ್ ಫೈವ್ ತ್ರೀ ಒನ್ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರ್ಕೆಟ್ ನಡೆದಿದೆ. ಡಬಲ್ ಫೈವ್ ತ್ರೀ ಒಂದು ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು ಟಾಪ್ ಕ್ವಾಲಿಟಿ ಪ್ರೈಸು ಹನ್ನೆರಡು ಸಾವಿರದ ಐದುನೂರು, ಮೀಡಿಯಮ್ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿದೆ, ಓಕೆನಾ? Next two zero four three. ಇನ್ನು two zero four three Syngenta ನೋಡೋದಾದರೆ ಹನ್ನೊಂದು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನಾರು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸು ಬ್ಯಾಡಗಿ ಮಾರ್ಕೆಟಲ್ಲಿ ಕ ಟೂ ಜೀರೋ ಫೋರ್ ತ್ರೀ ಸಿಜೆಂಟಾದ್ದು. ಇನ್ನು ಮೀಡಿಯಮ್ ಬಂದ್ಬಿಟ್ಟು ಹನ್ನೊಂದು ಸಾವಿರ, ಹತ್ತು ಸಾವಿರ, ಒಂಬತ್ತು ಸಾವಿರ ಈ ರೀತಿ ಮಾರಾಟ ಆಗಿದೆ, ಓಕೆನಾ? ಸೊ ಇದಿಷ್ಟು ಏನಾಯ್ತಿದು ಬ್ಯಾಡಗಿ ಮಾರ್ಕೆಟ್ ಆಯಿತು. ನೆಕ್ಸ್ಟ್ ಗುಂಟೂರು ಮಾರ್ಕೆಟ್ ನೋಡೋಣ. ಇವತ್ತು ಗುಂಟೂರು ಮಾರ್ಕೆಟ್ಗೆ ಎಂಬತ್ತು ಸಾವಿರದಿಂದ ಹಿಡಿದು ಎಂಬತ್ತೈದು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಈ ಎಂಬತ್ತರಿಂದ ಎಂಬತ್ತೈದು ಸಾವಿರ ಚೀಲಗಳಲ್ಲಿ ಮೊದಲನೇದಾಗಿ ನಾವು ನೋಡೋದಾದರೆ ತೇಜಕಾಯಿ ನೋಡೋಣ. ಈ ತೇಜಕಾಯಿ ಬಂದ್ಬಿಟ್ಟು ಹದಿಮೂರು ಸಾವಿರದಿಂದ ಹಿಡಿದು ಹತ್ತೊಂಬತ್ತು ಸಾವಿರದ ಏಳ್ನೂರು ಇವತ್ತು ಹೈಯೆಸ್ಟ್ ಪ್ರೈಸು ಎಲ್ಲಿ ಗುಂಟೂರು ಮಾರ್ಕೆಟಲ್ಲಿ ತೇಜಕಾಯಿದು, ಓಕೆನಾ? ಇನ್ನು ಮೀಡಿಯಮ್ ಅಂದರೆ ಹದಿಮೂರು, ಹನ್ನೆರಡು, ಹತ್ತು, ಹನ್ನೊಂದು ಈ ರೀತಿ ಮಾರಾಟ ಆಗಿರ್ತವೆ ತೇಜಕಾಯಿದು. Next three double five Byadgi. Three double five Byadgi ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನಾಲ್ಕು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸ್ ಆಗಿದೆ ಗುಂಟೂರು ಮಾರ್ಕೆಟಲ್ಲಿ ತ್ರೀ ಡಬಲ್ ಫೈವ್ ಬ್ಯಾಡಗಿ. ಇದು ಒಂಬತ್ತು ಸಾವಿರ ಮೀಡಿಯಂ ಪ್ರೈಸು, ಹದಿನಾಲ್ಕು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸ್ ಮಾರ್ಕೆಟ್ ಪ್ರತಿ ಒಂದು ಕ್ವಿಂಟಾಲ್ಗೆ ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ನೆಕ್ಸ್ಟು ಸಿಜೆಂಟಾ ಬ್ಯಾಡಗಿ. ಈ ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನಾಲ್ಕು ಸಾವಿರದ ಐದುನೂರು ಹೈಯೆಸ್ಟ್ ಮಾರ್ಕೆಟ್ ಪ್ರೈಸ್ ಆಗಿದೆ ಇವತ್ತು ಗುಂಟೂರು ಮಾರ್ಕೆಟಲ್ಲಿ ಸಿಜೆಂಟಾ ಬ್ಯಾಡಗಿದು. ಒಂಬತ್ತು ಸಾವಿರ ಮೀಡಿಯಮ್ಮು, ಹದಿನಾಲ್ಕು ಸಾವಿರದ ಐದುನೂರು ಹೈಯೆಸ್ಟ್ ಮಾರ್ಕೆಟ್ ಪ್ರೈಸಿಂಗ್, ಓಕೆನಾ? Next two seven three and Kubera. Two seven three and Kubera ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿಮೂರು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿದೆ. ಇನ್ನು ಸೂಪರ್ ಟೆನ್ ನೋಡೋದಾದರೆ ಸೂಪರ್ ಟೆನ್ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನಾರು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ. ಎಲ್ಲಿದು? ಗುಂಟೂರು ಮಾರ್ಕೆಟಲ್ಲಿ ಹದಿನಾರು ಸಾವಿರ ಹೈಯೆಸ್ಟ್ ಸೂಪರ್ ಟೆನ್ ಇವತ್ತು ನೋಡ್ರಿ, ಓಕೆನಾ? ನೆಕ್ಸ್ಟು ಸುವರ್ಣ ಬ್ಯಾಡಗಿ. ಸುವರ್ಣ ಬ್ಯಾಡಗಿ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸು ಮಾರ್ಕೆಟಲ್ಲಿ ಮಾರ್ಕೆ ಮಾರಾಟ ಆಗಿದೆ. ಹದಿಮೂರು ಸಾವಿರ ಹೈಯೆಸ್ಟು. ಮೀಡಿಯಂ ಬಂದ್ಬಿಟ್ಟು ಸುವರ್ಣ ಬ್ಯಾಡಗಿದು ಒಂಬತ್ತು ಸಾವಿರ, ಓಕೆನಾ? ಇನ್ನು ಟೂ ಜೀರೋ ಫೋರ್ ತ್ರೀ ನೋಡೋದಾದರೆ ಇನ್ನು ಟೂ ಜೀರೋ ಫೋರ್ ತ್ರೀ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನೈದು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸು ಮಾರ್ಕೆಟಲ್ಲಿ ಮಾರಾಟ ಆಗಿದೆ. ಇನ್ನು ಗುಂಟೂರು ಮತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಟೂ ಜೀರೋ ಫೋರ್ ತ್ರೀ ನೋಡೋದಾದರೆ ಬ್ಯಾಡಗಿ ಮಾರ್ಕೆಟಲ್ಲಿ two zero four three rate ಜಾಸ್ತಿ ಇದೆ, ಹದಿನಾರು ಸಾವಿರ ಹೈಯೆಸ್ಟ್ ಪ್ರೈಸ್ ಆಗಿದೆ. ಇಲ್ಲಿ ಹದಿನೈದು ಸಾವಿರ ಹೈಯೆಸ್ಟ್ ಪ್ರೈಸ್ ಆಗಿದೆ, ಓಕೆನಾ? ನೆಕ್ಸ್ಟು ಬುಲೆಟ್. ಸೊ ಬುಲೆಟ್ ಕಾಯಿ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನೈದು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸ್ ಮಾರ್ಕೆಟ್ ಆಗಿದೆ. ಇನ್ನು ಮೂರ್ನಾಲ್ಕು ಮಾರ್ಕೆಟ್ ಆಯಿತು, ಬುಲೆಟ್ ಮತ್ತು ಬಂಗಾರಂ ಸೇಮ್ ರೇಟು ನಡೀತಾ ಇದೆ. ಸೊ ಬಂಗಾರಂ ಕೂಡ ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನೈದು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸ್ ಮಾರ್ಕೆಟಲ್ಲಿ ಮಾರಾಟ ಆಗಿದೆ, ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟು ವಾರಂಗಲ್ ಮಾರ್ಕೆಟ್ ನೋಡೋಣ. ಈ ವಾರಂಗಲ್ ಮಾರ್ಕೆಟಲ್ಲಿ ಇವತ್ತು ಇಪ್ಪತ್ತೈದು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಈ ಇಪ್ಪತ್ತೈದು ಸಾವಿರ ಚೀಲಗಳಲ್ಲಿ ಮೊದಲನೇದಾಗಿ ನೋಡೋದಾದರೆ ನಾವು ತೇಜಕಾಯಿ ನೋಡೋಣ. ಸೊ ತೇಜಕಾಯಿ ಬಂದ್ಬಿಟ್ಟು ಹದಿನಾಲ್ಕು ಸಾವಿರದಿಂದ ಹಿಡಿದು ಹತ್ತೊಂಬತ್ತು ಸಾವಿರದವರೆಗೂ ಮಾರಾಟ ಆಗಿದೆ. ನೆಕ್ಸ್ಟ್ ಕಮ್ಮ ಮಾರ್ಕೆಟ್ ನೋಡೋಣ. ಸೊ ಕಮ್ಮ ಮಾರ್ಕೆಟಲ್ಲಿ ಇವತ್ತು ಹತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಈ ಹತ್ತು ಸಾವಿರ ಚೀಲಗಳಲ್ಲಿ ಮೊದಲನೇದಾಗಿ ತೇಜಕಾಯಿ ನೋಡೋದಾದರೆ ಹದಿನೆಂಟು ಸಾವಿರದ ಐದುನೂರು ಇವತ್ತು highest price top quality rate ಮಾರಾಟ ಆದರೆ, ಇನ್ನು ಮೀಡಿಯಂ ತೇಜಕಾಯಿಗಳು ಬಂದ್ಬಿಟ್ಟು ಹದಿನಾರು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರ ಇವತ್ತು ಮಾರಾಟ ಆಗಿದೆ. ಮೀಡಿಯಂ ಕಾಯಿ ಹದಿನಾರರಿಂದ ಹದಿನೇಳು, ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಹದಿನೆಂಟು ಸಾವಿರದ ಐದುನೂರು, ಓಕೆನಾ? ಇನ್ನು ವಾರಂಗಲ್ ಕಮ್ಮ ಹಾಗೂ ಗುಂಟೂರು ಮಾರ್ಕೆಟಲ್ಲಿ ತೇಜಕಾಯ್ದು ರೇಟ್ ನೋಡೋದಾದರೆ ಗುಂಟೂರು ಮಾರ್ಕೆಟಲ್ಲಿ ಹತ್ತೊಂಬತ್ತು ಸಾವಿರದ ಏಳು ಇವತ್ತು ಹೈಯೆಸ್ಟು ಮಾರ್ಕೆಟ್ ಪ್ರೈಸು ತೇಜಕಾಯಿದು, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಸೊ ಈ ವಿಡಿಯೋದ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟಾದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.